lakshmi hebbalkar ಪುತ್ರನ ಕಾರು ಚಾಲಕನಿಗೆ ಚಾಕು ಇರಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಕು ಇರಿತದ EXCLUSIVE ದೃಶ್ಯ TV5ಗೆ ಲಭ್ಯವಾಗಿದೆ. ಏಕಾಏಕಿ ಬಂದು ಚಾಕು ಇರಿದಿರುವಂತಹ ಕಿಡಿಗೇಡಿಗಳಿವರು. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಬಸವಂತ ಕಡೋಲ್ಕರ್ 32 ವರ್ಷ ಇವರಿಗೆ, ಇವರ ಮೇಲೆ ಏಕಾಏಕಿ ಚಾಕುವನ್ನ ಎರಿದಲಾಗಿತ್ತು. ಮೃಣಾಲ್ ಹೆಬ್ಬಾಳ್ಕರ್ ಕಾರು ಚಾಲಕ ಬಸವಂತ ಇದ್ದ. ಎಸ್, ಒಂದು ಕಡೆ ನೀವು TV5 screen ಮೇಲೆ ಗಮನಿಸಬಹುದು, ಏಕಾಏಕಿ ಬಂದು ಮನಸ್ಸೋ ಇಚ್ಛೆ ಚಾಕು ಇರಿದಿದ್ದಾರೆ ಹಂತಕರು. ಕಾರು ನಿಲ್ಲಿಸಿ ಕೆಳಕ್ಕೆ ನಿಂತಿದ್ದ ವೇಳೆ ಏಕಾಏಕಿ ದಾಳಿಯನ್ನ ಮಾಡಿದ್ದಾರೆ. ಬೈಕ್ ಮೇಲೆ ಬಂದು ಇಬ್ಬರು ಕಿಡಿಗೇಡಿಗಳಿಂದ ಈ ಒಂದು ಕೃತ್ಯ ನಡೆದಿರುವಂಥದ್ದು. ಇನ್ನು ಸದ್ಯಕ್ಕೆ ಬಸವಂತನನ್ನ ಈಗಾಗಲೇ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಇನ್ನು ಸ್ಥಳೀಯ CCTV ದೃಶ್ಯದ ಮೂಲಕ ವಿಜುವಲ್ಸ್ ಸಿಕ್ಕಿರುವಂಥದ್ದು. ಏಕಾಏಕಿ ಬಂದಂತಹ ಕಿಡಿಗೇಡಿಗಳು ಮನಸ್ಸೋ ಇಚ್ಛೆ ಕಾರು ಇಳಿಯುತ್ತಿದ್ದಂತೆ ಚಾಕುವಿನಿಂದ ಚುಚ್ಚಿದ್ದಾರೆ. 32 ವರ್ಷದ ಬಸವಂತ ಕಡೋಲ್ಕರ್ ಮೇಲೆ ಚಾಕು ಇರಿತವಾಗಿರುವಂಥದ್ದು. ಇಬ್ಬರು ಕಿಡಿಗೇಡಿಗಳಿಂದ ಈ ಕೃತ್ಯ ನಡೆದಿದೆ. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಸವಂತ ಕಡೋಲ್ಕರ್ 32 ವರ್ಷ ಇವರ ಮೇಲೆ ಚಾಕು ಇರಿತವಾಗಿರೋದು. ಇಬ್ಬರು ಬಂದಂತಹ ಬೈಕ್ನಲ್ಲಿ ಬಂದಂತಹ ಇಬ್ಬರು ಕಿಡಿಗೇಡಿಗಳು ಏಕಾಏಕಿ ಮನಸ್ಸು ಇಚ್ಛೆ ಚಾಕುವಿನಿಂದ ಇರ್ತಿದ್ದಾರೆ. ಇನ್ನು ಘಟನೆಗೆ ಯಾವ ವೈಷಮ್ಯ ಇತ್ತು, ಹಣಕಾಸಿನ ವೈಷಮ್ಯವಾ ಅಥವಾ ಬೇರೆ ಏನಾದರೂ ಕಿರಿಕ್ ನಡೆದಿತ್ತಾ ಇವರುಗಳ ಮಧ್ಯೆ, ಅಥವಾ ಇವರಿಬ್ಬರು ಸ್ನೇಹಿತರ, ಎಲ್ಲ ಆಯಾಮದಲ್ಲೂ ಕೂಡ ಈಗಾಗಲೇ ತನಿಖೆ ಆರಂಭವಾಗಿದೆ. ಒಂದು ಕಡೆ ಈಗಾಗಲೇ ಮೃಣಾಲ್ ಹೆಬ್ಬಾಳ್ಕರ್ ಜೊತೆಗೆ DG, IGP ಎಲ್ಲರೂ ಕೂಡ ಸ್ಪಾಟ್ಗೂ ಹೋಗಿದ್ದಾರೆ. ಸದ್ಯಕ್ಕೆ ಆತನನ್ನ ಆಸ್ಪತ್ರೆಗೆ ಸೇರಿಸಿ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ.